ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯ ಸಾರ್ವಜನಿಕ ಅಹವಾಲು ಆಲಿಕೆ ಸಭೆಯಲ್ಲಿ ಯೋಜನೆಗೆ ವ್ಯಾಪಕ ವಿರೋಧ, ಪ್ರಶ್ನೆಗಳ ಸುರಿಮಳೆ. ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತದವರಿಂದ ರೂಪುಗೊಂಡಿರುವ ಉದ್ದೇಶಿತ 2000 ಮೆಗಾವ್ಯಾಟ್ ಸಾಮರ್ಥ್ಯದ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯ ಕುರಿತು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮಂಗಳವಾರ ಕಾರ್ಗಲ್ನಲ್ಲಿ ಕರೆಯಲಾಗಿದ್ದ ಪರಿಸರ ಪರಿಣಾಮ ಮೌಲ್ಯಮಾಪನದ ಸಾರ್ವಜನಿಕ ಅಹವಾಲು ಸಭೆಯಲ್ಲಿ ಸೇರಿದ್ದ ಸಾರ್ವಜನಿಕರಿಂದ ಆಕ್ಷೇಪಣೆ ಮತ್ತು ತಕರಾರು ಪ್ರಶ್ನೆಗಳ ಸುರಿಮಳೆಯೇ ದಾಖಲಾದ ಘಟನೆ ನಡೆದಿದೆ. ನಮಗೆ ಯೋಜನೆ ಬೇಡ ಎಂದು ತಿಳಿಸುವುದಕ್ಕೆ ಸ್ಥಳೀಯರು ಸೇರಿದಂತೆ ವಿವಿಧ ಕಡೆಯಿಂದ ಸಹಸ್ರಾರು ಜನ ಸೇರಿದ್ದರು ಮತ್ತು ಅಹವಾಲು ಆಲಿಕೆ ಸಭೆಯಲ್ಲಿ ಇಡೀ ಸಭೆ ಯೋಜನೆಗೆ ವಿರೋಧ ವ್ಯಕ್ತಪಡಿಸಿದ್ದು ವಿಶೇಷವಾಗಿತ್ತು. ಯೋಜನೆಯ ಹಾನಿ ಕುರಿತಂತೆ ಪ್ರಸ್ತಾಪ ಮಾಡಿದ ಮಾಜಿ ಸಚಿವ ಹರತಾಳು ಹಾಲಪ್ಪ ಮಾತನಾಡಿ, ಪಂಪ್ಡ್ ಸ್ಟೋರೇಜ್ ಯೋಜನೆ ಕುರಿತಾದ ಪರಿಸರ ಮೌಲ್ಯಮಾಪನದಲ್ಲಿ ಉದ್ದೇಶಪೂರ್ವಕವಾಗಿ ಪ್ರಮುಖ ಅಂಶಗಳನ್ನು ಮರೆಮಾಚಲಾಗಿದೆ ಮತ್ತು ತಪ್ಪು ಮಾಹಿತಿ ನೀಡಲಾಗಿದೆ. ಇದು ಅಕ್ಷಮ್ಯ. ಪ್ರಮುಖವಾಗಿ ನದಿ ಪಾತ್ರದಿಂದ ನೀರನ್ನು ಸಮತೋಲನ ಸಂಗ್ರಹಾಗಾರಕ್ಕೆ ಮೇಲೆತ್ತಲು ಬೇಕಾಗುವ ವಿದ್ಯುತ್ ಪ್ರಮಾಣ ಹಾಗೂ ವಿದ್ಯುತ್ ತರುವುದಕ್ಕೆ ನಿರ್ಮಿಸಬೇಕಿರುವ ಹೊಸ ಮಾರ್ಗದ ಕುರಿತು ಉಲ್ಲೇಖಿಸಿಲ್ಲ. ಇದು ಕೂಡ ಯೋಜನೆಯ ಅವಿಭಾಜ್ಯ ಅಂಗವೇ ಆಗಿದ್ದರೂ ಈ ಭಾಗ ಅಭಯಾರಣ್ಯ ಮತ್ತು ದಟ್ಟವಾದ ಗೊಂಡಾರಣ್ಯದಿಂದ ಕೂಡಿರುವುದನ್ನು ಮುಚ್ಚಿಡುವುದಕ್ಕಾಗಿಯೇ ಯೋಜನೆಯ ಅವಲಂಬಿತವಾದ ಪ್ರಸರಣ ಮಾರ್ಗವನ್ನು ಹೊರತುಪಡಿಸಿದ ಯೋಜನೆ ಸಿದ್ಧವಾಗಿದೆ. ಒಂದು ವೇಳೆ ಯೋಜನೆಯಲ್ಲಿ ಅದನ್ನು ತೋರಿಸಿದಾದಲ್ಲಿ ವಿದ್ಯುತ್ ಮಾರ್ಗ ತರುವುದಕ್ಕಾಗಿ ಸುಮಾರು 1100ಕ್ಕೂ ಹೆಚ್ಚು ಎಕರೆ ಅಭಯಾರಣ್ಯ, ಶಿಂಗಳಿಕ ಅರಣ್ಯ ನಾಶವಾಗಲಿದೆ ಎಂಬ ಅಂಶ ಬೆಳಕಿಗೆ ಬರಲಿದೆ ಎಂದು ತೋರಿಸಿಲ್ಲ. ಇದು ಪರಿಸರ ಹಾನಿ ಅಂಶದ ಗಂಭೀರತೆ ಎಂದರಲ್ಲದೆ, ಇನ್ನು ಉತ್ಪತ್ತಿಯಾಗುವ ವಿದ್ಯುತ್ತನ್ನು ಬಳಕೆ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗುವಾಗ ಮಾರ್ಗದ ಹೈ ಟೆನ್ಷನ್ ಲೈನ್ ಕುರಿತು ಕೂಡ ಯಾವುದೇ ಉಲ್ಲೇಖವಿಲ್ಲ. ಅದಕ್ಕೂ ಹತ್ತಾರು ಸಾವಿರ ಎಕರೆ ಬೇಕಾಗಿದ್ದು, ಈ ಪ್ರಸರಣ ಮಾರ್ಗದಲ್ಲಿ ಇರುವ ಭೂಮಿಯಲ್ಲಿ ಅರಣ್ಯ ಪ್ರದೇಶ ಎಷ್ಟು, ಖಾಸಗಿ ಜಮೀನೆಷ್ಟು, ಸರ್ಕಾರಿ ಜಮೀನೆಷ್ಟು ಎಂಬ ಕುರಿತು ಉಲ್ಲೇಖಿಸಿಲ್ಲ. ಹಾಗಾಗಿ ಪರಿಸರ, ಪ್ರಾಣಿ ಸಂಕುಲ ಹಾಗೂ ಜೀವಜಂತುಗಳು ಮತ್ತು ರೈತ ಕುಟುಂಬಗಳಿಗೆ ಆಗುವ ಹಾನಿಯನ್ನು ಗಮನಿಸಿ ಯೋಜನೆ ಕೈಬಿಡಬೇಕು ಎಂದು ಆಗ್ರಹಿಸಿದರು.
ಜಲಾಶಯಕ್ಕೆ ನೀರು ಎತ್ತಬೇಕು ಅಲ್ಲೇನಪ್ಪ, ಈ ಕಡೆ ಬಾ ಮುಂದೆ ಗಿರೀಶ್ ಅಂತ ವಿಜಯಕುಮಾರ್, ಅದು ಎತ್ತಬೇಕು. ಎತ್ತದಕ್ಕೆ 2,500 ಮೆಗಾವಾಟ್ ಬೇಕಾ ಅಂದಾಜು? ಎಷ್ಟು ಬೇಕು? ಸಿಂಪಲ್ ಆಗಿ ಹೇಳಿ ಮತ್ತೆ.
ಎತ್ತೋದಕ್ಕೂ 2000ನೇ ಬೇಕು, ಬಟ್ ಟೈಮ್.
2000 ಮೆಗಾವ್ಯಾಟ್ ಬೇಕು ಇವರಿಗೆ. 2000 ಮೆಗಾ ಒಂದು ಆಯ್ತು ಸಾಕು.
2000 ಮೆಗಾವ್ಯಾಟ್.
ನೀ ಮತ್ತೆ ಒಂದು ನಿಮಿಷ ಇರಿ ಸರ್. ಸರ್ DC ಅವರೇ, ಇವ್ರು ನಮ್ಮ ಯಾರು DFO ಅವರೇ, ನಿಮ್ಮದು ಹೇಳ್ತೀನಿ ಈ ವಿಷಯ ನಿಮಗೆ ಸಂಬಂಧಪಟ್ಟಿದ್ದು. ನಮ್ಮ ವೈಲ್ಡ್ ಲೈಫ್ನವರಿಗೆ 2000 ಮೆಗಾವ್ಯಾಟ್ ಖರ್ಚು ಮಾಡಿ ಆ ಪಂಪ್ ಹೌಸಿಗೆ ತೊಗೊಂಡೋಗಿ ವಿದ್ಯುತ್ತನ್ನು ಕನೆಕ್ಟ್ ಮಾಡಬೇಕು. ಎಲ್ಲಿಂದ ತೊಗೊಂಡೋಗ್ತೀರಿ? AB ಸೈಟಿಂದ ತೊಗೊಂಡೋಗ್ತೀರಿ.
MG ಸ್ಟೇಷನ್ನಿಂದ ತೊಗೊಂಡು ಹೋಗ್ತೀರಿ. ಶರಾವತಿ ಟೇಲ್ ರೀಸಿಂದ ಸ್ವಲ್ಪ ತರ್ತಾರೆ DC ಅವರೇ. ಲಿಂಗನಮಕ್ಕಿ ಡ್ಯಾಮ್ ಹತ್ರ 59 ಮೆಗಾವ್ಯಾಟ್ ಆಗುತ್ತೆ, ಅಲ್ಲಿಂದ ತರ್ತಾರೆ. 1459 ಮೆಗಾವ್ಯಾಟ್ ಆಯಿತು. ಅದಷ್ಟನ್ನು ಅಲ್ಲಿ ತೊಗೊಂಡು ಹೋಗ್ತೀರಿ ಪಂಪ್ ಹೌಸಿಗೆ ನೀರು ಎತ್ತಕ್ಕೆ. ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ ಪಂಪ್ ಹೌಸ್ವರೆಗೆ? 11 ಕಿಲೋಮೀಟ್ರ್ ಆಗುತ್ತೆ ನಮ್ಮ ಲೆಕ್ಕ. ನೀವು ಕನ್ನಡದಲ್ಲಿ ಕೊಟ್ಟಿಲ್ಲ, ನಮ್ಗೆ ಅರ್ಥ ಆಗಲ್ಲ. 11 ಕಿಲೋಮೀಟ್ರಿಗೆ 1459 ಮೆಗಾವ್ಯಾಟ್ ತೊಗೊಂಡು ಹೋಗ್ತೀರಿ ವಿದ್ಯುತ್ತನ್ನು. ಅದಕ್ಕೆ ಲೈನ್ ಹಾಕ್ಬೇಕಲ್ಲ DF ಅವರೇ. ಎಷ್ಟು ಭೂಮಿ ಹೋಗುತ್ತೆ? 36 ಮೀಟ್ರದ್ದು ಹಾಕಿದರೆ 1 ಕಿಲೋಮೀಟ್ರಿಗೆ 9 ಎಕರೆ ಹೋಗುತ್ತೆ, 9.2. ಏನು 56 ಮೀಟ್ರ್ ಅಗಲದ್ದು 400 kVನ ಏನೋ ಹೇಳ್ತೀರಿ ನೀವು. ಆ ಲೈನ್ ಹಾಕೋದಾದ್ರೆ 56 ಮೀಟ್ರ್ ಬೇಕು. 1 ಕಿಲೋಮೀಟ್ರಿಗೆ ಎಷ್ಟು ಎಕರೆ ಹೋಗುತ್ತೆ? 14 ಪಾಯಿಂಟ್ ಸಮಥಿಂಗ್ ಹೋಗುತ್ತೆ ಎಕರೆ. ನಿಮ್ದು ಹೋಗುತ್ತೆ DFO, ನಿಮ್ದು ಭೂಮಿ ಹೋಗುತ್ತೆ. ನೋಡಿದೀರಾ ಇದನ್ನ? ಒಂದು ನಿಮಿಷ ಮಾತಾಡ್ಬೇಡಿ, ನೀವು ಮಾತಾಡ್ಬೇಡಿ. ಈ DFO ನೋಡಿದನ? 1459. ಇನ್ನ ಉಳಿದಿದ್ದು 1500 ಚಿಲ್ಲರೆ TMC megawatt ಬೇಕು. ಒಟ್ಟು 2000 TMCನ ಪಂಪ್ ಹೌಸ್ವರೆಗೆ ಮೆಗಾವ್ಯಾಟ್ ತಗೊಂಡು ಹೋಗ್ಬೇಕಲ್ಲ ವಿದ್ಯುತ್ತನ್ನು. ಅದಕ್ಕೆ ಎಷ್ಟು ಲೈನ್ ಎಲ್ಲಿಂದ ತಗೊಂಡು ಹೋಗ್ತಾರೆ? ಅದನ್ನು ಹಾಕ್ಬೇಕಾದ್ರೆ ನಿಮ್ದು ಏನಾರ ಭೂಮಿ ಇದೆಯಾ? ಭೂಮಿ ನಿಮ್ಮದು ಇದೆ, ಅದು ಈಗ ವೈಲ್ಡ್ ಲೈಫ್ DF ಅದು, ಅದ್ರ ಮೇಲೆ ಹೋಗ್ಬೇಕು. ಇಷ್ಟು ದೊಡ್ಡ ಲೈನ್ ತೊಗೊಂಡು ಹೋಗ್ಬೇಕು. 2000 ಮೆಗಾವ್ಯಾಟ್ ತೊಗೊಂಡು ಹೋಗೋಕೆ 100,000 ಎಕರೆ, 1100 ಎಕರೆ ಬೇಕು ಅದಕ್ಕೆ. ಅದನ್ನು ಹೇಳೇ ಇಲ್ಲ ಇಲ್ಲಿ. ವಿದ್ಯುತ್ತನ್ನು ಹೇಗೆ ತಗೊಂಡು ಹೋಗ್ತಾರೆ ಪಂಪ್ ಹೌಸ್ ಅವರಿಗೆ ನೀರು ಎತ್ತಕ್ಕೆ DC ಅವರೇ, ಅದನ್ನು ಹೇಳಿಲ್ಲ. 250 ಕಮ್ಮಿ ಆಗುತ್ತೆ. ಅದನ್ನು ಹೊರಗಡೆಯಿಂದ ತರಬೇಕು, ಶಿವಮೊಗ್ಗದಿಂದ. ಎಲ್ಲೋ ಉತ್ಪತ್ತಿ ಆಗುತ್ತೆ, ಹಗಲು ಮಾಡ್ತೀವಿ ನಾವು, ಹಗಲು ಉತ್ಪತ್ತಿ ಮಾಡಿ ರಾತ್ರಿ ಎತ್ತು ಕೊಡ್ತೀವಿ ನೀರನ್ನ. ಅದೆಲ್ಲ ಹೇಳ್ತೀವಿ ಬಿಡಿ, ಅದು ಸಾಕಷ್ಟು ಇದ್ರಾಗಿದೆ. ಇದನ್ನ ಲೈನ್ ಹಾಕೋದಕ್ಕೆ 11 ಕಿಲೋಮೀಟರ್ ಆ ಗೊಂಡಾರಣ್ಯದಲ್ಲಿ, ಆ ರಿಸರ್ವ್ ಫಾರೆಸ್ಟಲ್ಲಿ, ಆ ವೈಲ್ಡ್ ಲೈಫಲ್ಲಿ ಹೋಗುತ್ತಲ್ಲ, ಇದ್ರ ಬಗ್ಗೆ ಯೋಚನೆ ಮಾಡಿದೀಯಪ್ಪ? ಯಾವುದೋ ರೈತನ ಮನೆಗೆ ಹೋಗಿ ಅಲ್ಲಿ ಮುಕ್ಕಾಲು ಎಕರೆ ಅರ್ಧ ಎಕರೆ ಬೆನ್ನತ್ತಿರಲ್ಲ ನೀವು. ಅಲ್ಲ ಅಲ್ಲ ಸರಿ ರೀ, ಮಾತೃ ಇಲಾಖೆಯವರು ಇವರು, ಇವ್ರದ್ದೇ ಭೂಮಿ ಅದು. ಇವ್ರು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಬರೀ 150 200 ಎಕರೆ ಮಾಡಿಕೊಡ್ತಾರೆ ಅಂತ ಹೇಳ್ತಾರೆ. ಪಂಪ್ ಹೌಸ್ನ ಪೈಪ್ ಲೈನ್ ಮಾಡ್ತಾರೆ. ಇದಕ್ಕೆ ಭೂಮಿಯಲ್ಲಿ DC ಅವರ, ನಿಮ್ಮ ಹತ್ರ DC ಇದೆಯಾ? ಅಲ್ಲಿ ಜಮೀನು ಇದೆಯಾ?
ಪರಿಸರ ತಜ್ಞ ಅಖಿಲೇಶ್ ಚಿಪ್ಲಿ ಮಾತನಾಡಿ, ಜನರನ್ನು ಕತ್ತಲೆಯಲ್ಲಿ ಇಟ್ಟು ಸಭೆ ಮಾಡಲಾಗುತ್ತಿದೆ. ಏಕೆಂದರೆ DPR ನೀಡದ ಸಭೆ ಇದು. ಹಾಗಾಗಿ ಇದಕ್ಕೆ ಸಿಂಧುತ್ವ ಇಲ್ಲ. ಜಿಲ್ಲಾಧಿಕಾರಿಗಳು ಯಾವುದೋ ಒತ್ತಡದಿಂದ ಸಭೆ ನಡೆಸುತ್ತಿದ್ದಾರೆ. ಹೀಗೆ ನಡೆಸಬೇಡಿ, ಸಭೆಯನ್ನು 6 ತಿಂಗಳು ಮುಂದೂಡಿ ಎಂದು ಹೇಳಿದರು.
ಆಗಿದೆ ಮೇಡಮ್. ಸ್ಥಳೀಯ ಭಾಷೆಗೆ ಅದನ್ನ ತರ್ಜುಮೆ ಮಾಡಿ ಕಳಿಸಿದ್ದೀರಾ?
ಸರ್, ಇದು
ಮೊದಲನೇದಾಗಿ ನಾನು ಹೇಳ್ತೀನಿ, ಒಂದು ನಿಮಿಷ ಕ್ಲಾರಿಟಿ ಕೇಳೋದು ಅಷ್ಟೇ. DPR ಅನ್ನ ಯಾಕೆ ಪ್ರೊವೈಡ್ ಮಾಡಿಲ್ಲ? DPR provide ಮಾಡದೆ ಈ ಸಭೆಗೆ ಅದು ಸಿಂಧುತ್ವ ಹೇಗೆ ಬರುತ್ತೆ? DPR ಅನ್ನ ನಾವು ಕೇಳಿದ್ವಿ, RTI ಮೂಲಕ ಕೇಳಿದಾಗಲೂ ಕೊಟ್ಟಿಲ್ಲ.
ಆ DPR ಅನ್ನ ನಾವು ತಜ್ಞರ ಹತ್ರ ಚರ್ಚೆ ಮಾಡಿದ್ರೆ ನಮಗೆ ಈ ಅಹವಾಲನ್ನು ಹೇಳಲಿಕ್ಕೆ ನಮ್ಗೆ ಇನ್ನೂ ಶಕ್ತಿ ಬರ್ತಿತ್ತು, ಅಹವಾಲುಗಳ ರೀತಿ ಸರಿಯಾಗ್ತಿತ್ತು. ನೀವು ಜನರನ್ನ ಕತ್ತಲಲ್ಲಿಟ್ಟು DPR ಅನ್ನು ಪ್ರೊವೈಡ್ ಮಾಡದೆ, ಇದು ಪ್ರಾಜೆಕ್ಟ್ ಪ್ರೊಪೊನೆಂಟ್ ಯಾರು ಸರ್? ಇಲ್ಲಿ ಪ್ರಾಜೆಕ್ಟ್ ಪ್ರೊಪೊನೆಂಟ್ ಯಾರು ನಮಗೆ ಗೊತ್ತಿಲ್ಲ. DC ಮಾಡ್ತಾರೋ, ವೈಲ್ಡ್ ಲೈಫ್ DFO ಮಾಡ್ತಾರೋ, ಪರಿಸರ ಎಲ್ಲ ಗೊತ್ತಿಲ್ಲ ನಮಗೆ. ಪ್ರಾಜೆಕ್ಟ್ ಪ್ರೊಪೊನೆಂಟ್ ಯಾರು? ಅವ್ರಿಗೆ ಒಂದು ಚೇರ್ ಹಾಕಿ ಕೂರಿಸಿ, ಯಾಕೆಂದ್ರೆ ಅವರೇ ಉತ್ತರ ಹೇಳಬೇಕಿದೆ ನಮ್ಮ ಎಲ್ಲ ಪ್ರಶ್ನೆಗಳಿಗೂ. ಮಾನ್ಯ ಅಧ್ಯಕ್ಷರು, IC ಅವರು, ಗೌರವಾನ್ವಿತ ಅಧ್ಯಕ್ಷರು ಅದು ಮಾಡ್ತಾರೆ, ಸರಿ.
ಆಯ್ತು.
ಈಗ ಎಷ್ಟು ನೀವು ಇಲಾಖೆಗಳಿಂದ ಈಗ ನೀರು ಮೀನಿಗೆ ಸಂಬಂಧಪಟ್ಟಂಗೆ ಮೀನುಗಾರಿಕೆ ಇಲಾಖೆಯಿಂದ ನೀವು ಈ ವ್ಯಾಪ್ಕೋಸ್ ಅನ್ನ ಇದು ಅವ್ರಿಗೆ ಡಾಟಾ ಎಲ್ಲಿ ಸಿಕ್ತು? ಪ್ರೈಮರಿ ಡಾಟಾಗಳು ಎಲ್ಲಿ ಕಲೆಕ್ಟ್ ಮಾಡಿದ್ರು? ಅವ್ರು ಬಂದಿದ್ರ ಇಲ್ಲಿ ಅಥವಾ ಇವರೇ ಕುಕ್ಕಡಪ್ ಮಾಡಿದಾರ, ವೆಬ್ಸೈಟ್ ಅಲ್ಲಿ ತಗೊಂಡಿದಾರ? ಈ ತರ ಗೊಂದಲಗಳು ತುಂಬಾ ಇದೆ. ಹಾಗಾಗಿ ನೀವು ಅದನ್ನ ಈ ಎಲ್ಲ ಕಾರಣಕ್ಕೆ ಜಿಲ್ಲಾಧಿಕಾರಿಗಳೇ ಈ ಸಭೆಯನ್ನ ಸಾಕಷ್ಟು ಸಮಯ ಕೊಟ್ಟು ಪ್ರಜೆಗಳ ಎಲ್ಲ ಸಾರ್ವಜನಿಕರಿಗೆ ಮಾಹಿತಿ ಕೊಟ್ಟು ಇನ್ನು DPR ಅನ್ನು ಪ್ರೊವೈಡ್ ಮಾಡಿ ಇನ್ನು 6 ತಿಂಗಳು ಬಿಟ್ಟು ಈ ಸಭೆಯನ್ನು ಕರಿಬೇಕು ಅಂತ ನಾವು ಮನವಿ ಮಾಡಿದ್ದೀವಿ. ನಿಮಗೆ ಅಧಿಕಾರ ಇದೆ, ನಿಮಗೆ DC ಅವರಿಗೆ ಅಧಿಕಾರ ಇದೆ. ನೀವು ದಯವಿಟ್ಟು ಯಾವುದೋ ಒಂದು ಪ್ರಾಜೆಕ್ಟ್ ಪ್ರೊಪೊನೆಂಟಿಗಾಗಲಿ ಅಥವಾ ಯಾವುದೋ ಒಂದು ಮಿನಿಸ್ಟರ್ ಇದಕ್ಕಾಗಲಿ ಅಥವಾ ಯಾವುದೋ ಒಂದು ಒತ್ತಡಕ್ಕೆ ಒಳಗಾಗದೆ ಜನರ ಪರವಾಗಿ, ಜನರ ಆಲಿಕೆಯನ್ನು ಇಡೀ ಸಭೆಯ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಈ ಸಭೆಯನ್ನ ನೀವು ಇಲ್ಲಿಗೆ ಬರ್ಖಾಸ್ತುಗೊಳಿಸಿ ನೆಕ್ಸ್ಟ್ ಡೇಟ್ ಅನ್ನು ಕೊಡಿ. ನೆಕ್ಸ್ಟ್ ಡೇಟ್ ಒಳಗೆ ಏನೇನ್ ಮಾಡಬೇಕು ಅಂತ ಹೇಳಿ ಪ್ರೊಪೊನೆಂಟ್ಗೆ ನೀವು, ನಾವು ಕೇಳ್ಕೊತೀವಿ, ಆ ಪ್ರೊಪೊನೆಂಟ್ ಹತ್ರ ನೀವು ಅದನ್ನ ಮಾಡಿಸ್ಬೇಕು. ಇದು ಸರಿಯಾದ ಪ್ರಜಾಪ್ರಭುತ್ವದ ರೀತಿಯಲ್ಲಿ ಮಾದರಿಯಲ್ಲಿ ನಡೀತಕ್ಕಂಥ ಒಂದು ಸಭೆ ಆಗ್ತದೆ.
ಈಗ ಈಗ ಈಗ
ಇಲ್ಲದೆ ಆದ್ದರಿಂದ ನೀವು ದಯವಿಟ್ಟು ಈ ಸಭೆಯನ್ನ ನಿಮ್ಮ ಅಧಿಕಾರವನ್ನು ಉಪಯೋಗಿಸಿ ಈ ಸಭೆಯನ್ನ ಮುಂದೂಡಿ ದಯವಿಟ್ಟು. ಇನ್ನು 6 DPR ಅನ್ನು ಕೊಡಿಸಿ.
ಆಯ್ತು, ಹೇಳ್ತೀನಿ, ನಾವು ಉತ್ತರ ಕೊಡ್ತೀನಿ. ಈಗ ತಾವು ಸುಮಾರು ವಿಚಾರಗಳನ್ನ ಚರ್ಚೆ ಮಾಡಿದ್ದೀರಾ. ನಾವು ಈಗ ಸಭೆ ಮುಂದೂಡುವ ವಿಚಾರಕ್ಕೆ ಈಗ ಅದು ನಾವು ಆಲ್ರೆಡಿ ಒಂದು 45 ಡೇಸ್ ಮೊದಲೇ ಇದ್ರ ಬಗ್ಗೆ ನೋಟಿಸ್ ಕೊಟ್ಟಿದ್ದೀವಿ. ತಮಗೆ ಇದ್ರ ಬಗ್ಗೆ ಏನೇ ವಿಚಾರಗಳಿದ್ರು ಅದನ್ನ ತಾವು ಇವತ್ತು ಮುಕ್ತವಾಗಿ ಹೇಳ್ಬೋದು. ಈಗ ಹೇಳಿದ್ರಲ್ಲ, ಯಾವುದೇ ಇದ್ರ ಬಗ್ಗೆ ಆಕ್ಷೇಪಣೆಗಳಿದ್ರು ಸಹಿತ ಹೇಳ್ಬೋದು. ನಾವು ಮಾಹಿತಿ ನಮ್ಮ ಹತ್ರ ಯಾವ್ದು ಮಾಹಿತಿ ಇದೆ ಕೊಡ್ತೀವಿ. ಮಾಹಿತಿ ಲಭ್ಯ ಇಲ್ಲ ಅಂತಂದ್ರೆ ಅದನ್ನ ನಾವು ಅವೈಲೇಬಲ್ ಮಾಡ್ಲಿಕ್ಕೂ ಎಲ್ಲ ರೀತಿಯಿಂದ ನಮ್ಮಿಂದ ಪ್ರಯತ್ನ ಮಾಡ್ತೀವಿ. ಈಗ ಇವತ್ತಿನ ಸಭೆ ಇದೆ, ಅದನ್ನ ಮುಂದೂಡ್ಲಿಕ್ಕೆ ಅವಕಾಶ ಇಲ್ಲ. ನಾವು ಇವತ್ತು ಪಬ್ಲಿಕ್ ಹಿಯರಿಂಗ್ ಸೇರಿದೀವಿ. ನೀವು ಅದು ಒಪ್ಲಿ ಬಿಡ್ಲಿ, ನಾವು ಅದನ್ನ ಮಾಡ್ತಾ ಇದೀವಿ. ಅದನ್ನ ನಮ್ದು ಜವಾಬ್ದಾರಿ. ಪಬ್ಲಿಕ್ ಹಿಯರಿಂಗ್ ಏನಿದೆ, ನಾವು ಆಲ್ರೆಡಿ 45 ಡೇಸ್ ಮೊದಲೇ ನೋಟಿಸ್ ಕೊಟ್ಟಿದ್ದೀವಿ. ಇವತ್ತಿನ ನಿಮ್ಮ ಏನು ಆಕ್ಷೇಪಣೆಗಳಿದೆ ಅದ್ರ ಎಲ್ಲದನ್ನೂ ಸಹಿತ ನಾನು ಮಾಹಿತಿಯನ್ನ ಕೊಡ್ತೀನಿ.
ಪಶ್ಚಿಮಘಟ್ಟ ಕಾರ್ಯಪಡೆಯ ಮಾಜಿ ಅಧ್ಯಕ್ಷ ಅನಂತ ಹೆಗಡೆ ಅಶೀಸರ ಮಾತನಾಡಿ, ಈ ಯೋಜನೆ ಕೇವಲ ಅಂಕಿಅಂಶಗಳ ಮೇಲಿಲ್ಲ, ಇಂತಹ ಯೋಜನೆಯಿಂದ ಖಂಡಿತ ಭೂಕುಸಿತ ನಿಶ್ಚಿತ. ಹಾಗಾಗಿ ಜನಜೀವನದ ಮೇಲೆ ತೊಂದರೆಯಾಗುವ ಯೋಜನೆ ಇದಾಗಿದೆ. ಹಿಂದೆ ಅರಣ್ಯ ಇಲಾಖೆ ಇದು ಅಪಾಯ ಎಂದು ವರದಿ ನೀಡಿದ್ದರು ಎಂದು ಹೇಳಿದರು. ಡಾಕ್ಟರ್ ಗಿರೀಶ್ ಜನ್ನೆ, ಡಾಕ್ಟರ್ ಕುಮಾರಸ್ವಾಮಿ, ಶಿವಾನಂದ್ ಕಳವೆ ಸೇರಿದಂತೆ ಪರಿಸರ ತಜ್ಞರು ಹಾಗೂ ಅಪಾರ ಸಂಖ್ಯೆಯಲ್ಲಿ ಪರಿಸರ ಪ್ರಿಯರು ಪಾಲ್ಗೊಂಡಿದ್ದರು ಮತ್ತು ಆಕ್ಷೇಪಣೆ ಸಲ್ಲಿಸಿದರು.
ಭೂಕುಸಿತದ ಸೂಕ್ಷ್ಮ ಪ್ರದೇಶ ಶರಾವತಿ ಕಣಿವೆ. ಇದು ಕೇವಲ ಈ ಅಂಕಿಅಂಶಗಳನ್ನ ಪ್ರೆಸೆಂಟ್ ಮಾಡುವಂತಹ ಸಭೆ ಮಾಡಿ ಒಂದು ವರದಿಯನ್ನು ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನೆಲ್ಲ ಕೂಡಿಸಿ ಪಾಲ್ಯೂಷನ್ ಕಂಟ್ರೋಲ್ ಬೋರ್ಡು ಪೋಸ್ಟ್ ಮ್ಯಾನ್ಗಿರಿ ಮಾಡಿ ನಾವು ಡೆಲ್ಲಿ ಕಳಿಸ್ತೀವಿ, ನೆನ್ಪಿಟ್ಕೊಳ್ರಿ. ಇದು ನಮಗೆ ಇವ್ರು ಏನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ನಮ್ಮ ಈ ಪ್ರದೇಶದ ಹಳ್ಳಿಗಳು, ಜನಗಳು, ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯತ್ಗಳು ಒಕ್ಕೊರಲಿನಿಂದ ಬಹಳ ಗಟ್ಟಿ ಧ್ವನಿಯಲ್ಲಿ ಅಹಿಂಸಾತ್ಮಕವಾಗಿ ನಮ್ಮ ಹೋರಾಟವನ್ನ ಮಾಡಬೇಕೇ ವಿನಃ ಇವತ್ತಿನ ಈ ಪರಿಸರದ ಅಹವಾಲು ಸಭೆ ಇದೆಯಲ್ಲ, ಇದನ್ನ ಶಾಸ್ತ್ರಕ್ಕೆ ಮಾಡಿ ಮುಗಿಸ್ಬಿಡ್ತಾರೆ. ಶಾಸ್ತ್ರ ಅಂತ ಕರಿತೀವಲ್ಲ, ಅಲ್ಲಿ ಅವ್ರು ಹೇಳುವಂತಹ ಪುರಾಣ ತಗೊಂಡು ನಾವೇನ್ ಮಾಡ್ಬೇಕಾಗಿದೆ? ಒಂದಾದ್ರೂ ಅದರೊಳಗೆ ಇರುವಂತಹದ್ದು ಸತ್ಯ ಇದೆಯಾ? ಇಲ್ಲಿರುವಂತಹ ಮಿರಿಸ್ಟಿಕಾ ಸ್ವ್ಯಾಂಪ್ಸ್ ಬಗ್ಗೆ ಇಲ್ಲಿ ಉಲ್ಲೇಖ ಮಾಡ್ತೀರಾ? ಇಲ್ಲಿರುವಂತಹ ಕತ್ತಲೆ ಖಾನ್ ಬಗ್ಗೆ ಅದರಲ್ಲಿ ಉಲ್ಲೇಖ ಇದೆಯಾ? ಇಲ್ಲಿರುವಂತಹ ಸೀತಾ ಅಶೋಕ ವನಗಳ ಬಗ್ಗೆ ಉಲ್ಲೇಖ ಇದೆಯಾ? ಎಲ್ಲಾ ವನಗಳನ್ನು ಮಾಡ್ತೀವಿ, ಬದಲಿ ಅರಣ್ಯ ಮಾಡ್ತೀವಿ ಅಂತ. ನೀವು ಹಿಂದೆ ಯಾರು ಹಿಂದೆ ಹೋಗೋದೇ ಇಲ್ಲ. ಇವತ್ತಿನ ಸಭೆಗೆ ಬಂದ್ವಿ, ಅದಿಷ್ಟು ಮಾಹಿತಿ ಕೇಳಿದ್ವಿ, ಒಂದಿಷ್ಟು ಗದ್ದಲ ಮಾಡಿದ್ವಿ, ನಾವು ಹೋಗ್ಬಿಟ್ರು, ಮುಗೀತು. ನಮ್ಮನ್ನು ಇನ್ನು ಕೇಳೋದೇ ಇಲ್ಲ ಅವರು ಯಾರನ್ನು. ನಮ್ಮೂರಿನ ಗ್ರಾಮ ಪಂಚಾಯತ್ಗಳು ನಿರ್ಣಯ ಮಾಡಿ ಸರ್ಕಾರಕ್ಕೆ ಆಗ್ರಹ ಮಾಡಬೇಕು, ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡಬೇಕು. ಈ DFO ಅವರು ದಯಮಾಡಿ, ನಾವು ಅವರಿಗೆ ಬೈದ್ರೆ ಪ್ರಯೋಜನ ಇಲ್ಲ. DFO ಅವರದ್ದು ಏನೂ ರೋಲ್ ಇಲ್ಲ. ನಮ್ಮೂರಿನ DFOಗಳು ವರದಿಯನ್ನು ಕೊಟ್ಟಿದ್ದಾರೆ, ನೀವು ಮಾಡಬೇಡ್ರಿ ಅಂತ. ಅದನ್ನ ಇಲ್ಲಿ ಹೇಳೋ ಹಾಗಿಲ್ಲ ಅವರು. ನಾವು ಹೇಳ್ಬೋದು ಸಾರ್ವಜನಿಕರು, ಈ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಸಂದರ್ಭದಲ್ಲೇ ಕೊಟ್ಟಿದ್ದಾರೆ ವರದಿನ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದವರು ಅದನ್ನು ಮುಚ್ಚಿಟ್ಟಿದ್ದಾರೆ. ಶರಾವತಿ ಟೇಲ್ ರೇಸ್ ಯೋಜನೆ ಆಯ್ತು. ಶರಾವತಿ ಟೇಲ್ ರೇಸ್ ಯೋಜನೆ 90s ಅಲ್ಲಿ ಆಯ್ತು. ನಾವು ಕೆಲವರು ಹುಟ್ಟೇ ಇಲ್ಲ. ಆ ಶರಾವತಿ ಟೇಲ್ ರೇಸ್ ಯೋಜನೆ ಆದ ಸಂದರ್ಭದಲ್ಲಿ ನಾವು ಹೈಕೋರ್ಟಿಗೆ ಹೋಗಿದ್ವಿ. ನಮ್ ಜಸ್ಟಿಸ್ ರಾಮ ಜೋಯಿಸ್ ಅವರು ನಮ್ಗೆ ಸ್ಟೇ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಕರ್ನಾಟಕ ಪವರ್ ಕಾರ್ಪೊರೇಷನ್ ಅವರು ಅಲ್ಲಿ ಭರವಸೆ ಕೊಟ್ಟರು, ಅಫಿಡವಿಟ್ ಕೊಟ್ರು, ಏನ್ ಕೊಟ್ರು. ನಾವು ಮತ್ತೆ ಅಲ್ಲಿ ಪ್ರಾಜೆಕ್ಟ್ಸ್ ಅನ್ನ ಮಾಡ್ತೀವಾ? ಮಾಡೋದಿಲ್ಲ ಅಂತಲೇ ಕೊಟ್ಟಿದ್ದೀವಿ. ಅಧ್ಯಯನ ಮಾಡಿದೀವಿ ನಾವು ಅಧ್ಯಯನ ಮಾಡಿದೀವಿ. ವಿಜ್ಞಾನಿಗಳು ಬಂದು ಅಧ್ಯಯನ ಮಾಡಿ ವರದಿ ಕೊಟ್ಟಿದ್ದಾರೆ. ನಾನು ಅದೇ 4 ವರ್ಷಗಳ ಅಧ್ಯಯನ ಮಾಡಿ ವರದಿಯನ್ನು ಕೊಟ್ಟಿದ್ದೇವೆ. That to cumulative impact study on Sharavati valley ಇದ್ರ ಬಗ್ಗೆ ಕೊಟ್ಟಿದ್ದೇವೆ. ಮತ್ತೊಂದು ಹೇಳ್ತೀರಿ, ಅರಣ್ಯ ಬೆಳೆಸ್ತೇವೆ ಬೇರೆ ಕಡೆಗೆ, ಪರಿಹಾರಾತ್ಮಕ ನೆಡುತೋಪು ಅಂತ ಕನ್ನಡದಲ್ಲಿ ನಾ ಹೇಳ್ತೇನೆ. ಅದನ್ನ ಕಾಂಪೆನ್ಸೇಟರಿ ಅಫಾರೆಸ್ಟೇಷನ್ ಅಂತ ಕರೀತಾರೆ ಅವರು. ನಾನು ತಮಗೆ ದಯಮಾಡಿ ನಾನು ಈ ವಿಷಯದಲ್ಲಿ ಮನವಿಯನ್ನ ಕೊಟ್ಟಿದ್ದೇನೆ ಡೀಟೇಲ್ ಆಗಿ. ಆದ್ರೆ ನಾನು ಮುಖ್ಯವಾದ ಅಂಶ ಎರಡೇ ಅಂಶ. ಒಂದು, ಈ ಶರಾವತಿ ಕಣಿವೆ ಬಗ್ಗೆ ನಾವು ಕೊಟ್ಟಿರುವಂತಹ ಸರ್ಕಾರದ ಕೈಲೇ, KPC ಕೈಲೇ ಇರುವಂತ ಆ ಅಧ್ಯಯನ ವರದಿಯನ್ನ ಎನ್ವಿರಾನ್ಮೆಂಟ್
ಪ್ರೊಸೀಡಿಂಗ್ಸ್ ಮಾಡಿ ನಾವು Ministry of Environmental and Forest MOEF ಅವರಿಗೆ ಅದನ್ನ ನಾವು ಇನ್ ಡೀಟೇಲ್ ಆಗಿ ಕಳಿಸ್ಕೊಡ್ತೀವಿ. ನಾವು ಇದ್ರ ಬಗ್ಗೆ ತಾವು ಏನ್ ಹೇಳ್ತಾ ಇದ್ದೀರಿ, ಆ ಚೇಂಜಸ್ ಮಾಡ್ಕೊಳ್ಳಿಕ್ಕೆ ನಮಗೆ ಕೆಲವೊಂದು ಏನೋ ಪವರ್ಸ್ ಇಲ್ಲದೆ ಇರ್ಬೋದು. ಆದ್ರೆ MOEF ನಾಳೆ ನೀವು ಹೇಳಿರೋ ಒಂದು ಸಜೆಷನ್ಸು ಮತ್ತೆ ಅದರ ಆಕ್ಷೇಪಣೆಗಳ ಆಧಾರದ ಮೇಲೆ ಅವರು ಡಿಸಿಷನ್ ತಗೊಳ್ಳಿಕ್ಕೆ ಕಾಂಪಿಟೆಂಟ್ ಇರ್ತಾರೆ. ತಾವು ಹೇಳಿರೋ ವ್ಯಾಲಿಡ್ ಸಜೆಷನ್ಸ್ ಯಾವ್ದು ಇದ್ದರೆ ಅದನ್ನ ಖಂಡಿತ ಅವರು ಇನ್ಕಾರ್ಪೊರೇಟ್ ಮಾಡಿ ನಮ್ಮ ಪ್ರಾಜೆಕ್ಟಿಗೂ ಸಹಿತ ಚೇಂಜಸ್ ಅನ್ನು ಸಹಿತ ಕೆಲವೊಂದು ಪರಿವರ್ತನೆಗಳು, ಮಾಡಿಫಿಕೇಶನ್ ಅವರು ಸೂಚನೆ ಮಾಡಲಿಕ್ಕೆ ಅವಕಾಶ ಇರ್ತದೆ. ಅದರಿಂದ ತಾವು ಸಮಾಧಾನವಾಗಿ ಒನ್ ಬೈ ಒನ್ ತಮ್ಮ ಪರಿಚಯ ಮಾಡಿಕೊಂಡು ಅದರ ಬಗ್ಗೆ ತಾವು ತಮ್ಮ ಸಲಹೆಯನ್ನು ಕೊಡಬೇಕು.
ಆದ್ರೆ.